ಮಹಾವಿಷ್ಣು ನಿನಗೆ ಪ್ರಣಾಮಂ ಪ್ರಣಾಮಂ.
ಸ್ನೇಹಿತರೆ ನಮಸ್ತೆ ಎಲ್ರಿಗೂ ಕೂಡ. ನಾನು ನಿಮ್ಮ ನಾಡಿ ವೈದ್ಯರು ಮಂಜುನಾಥ್ ಮಾತಾಡ್ತಿದ್ದೀನಿ.
ನಮಸ್ತೆ ಸರ್.
ನಾನು ಮತ್ತೆ ಒಂದು ರಿಸಲ್ಟ್ ಜೊತೆಗೆ ನಿಮ್ಮ ಜೊತೆ ಬಂದಿದ್ದೀನಿ ಸ್ನೇಹಿತರೆ. ವಂಡರ್ಫುಲ್ ರಿಸಲ್ಟ್ ಅಂತ ಹೇಳ್ಬೋದು. ತುಂಬ ಏನಪ್ಪ ಅಂತಂದರೆ ಇದು ಮೊಣಕಾಲು ನೋವು ಸಮಸ್ಯೆ. ಇದು ಒಂದು ಎಷ್ಟನೇ ವಯಸ್ಸಿಂದ ಅದು ಮೊಣಕಾಲು ನೋವು ಇದೆ ಅಂತಂದರೆ ಅವರು ನಮ್ಮ ಜೊತೆಗಿದ್ದಾರೆ. ಇಲ್ಲಿ ನಮ್ಮ ಹೊಸಳ್ಳಿ ಕ್ಯಾಂಪ್ ಒಂದು ದೂರದಿಂದ ಸುಮಾರು ಒಂದು 6ರಿಂದ 7 ಕಿಲೋಮೀಟರ್ ದೂರದಲ್ಲಿ ಒಂದು ಹಳ್ಳಿಯಿಂದ ಬಂದಿರತಕ್ಕಂಥವ್ರು, ಒಂದು ಕ್ಯಾಂಪಿಂದ ಒಂದು ಡಿಸ್ಮಿಸ್ ಆಗಿ ಕೂತ್ಕೊಂಡಿರ್ತಾರೆ.
ಈಗ ಬಂದಿರತಕ್ಕಂಥವ್ರು. ಇದು
ಅದನ್ನ ಇವತ್ತು ಸುಮಾರು ಒಂದು ಸುದೀರ್ಘ ಒಂದು 3ರಿಂದ 4 ತಿಂಗಳುಗಳ ಟ್ರೀಟ್ಮೆಂಟ್ ಸರಿಯಾಗಿ ಕೊಟ್ಟು ಇವತ್ತು 50 to 60% ಆ ಒಂದು ಸಮಸ್ಯೆ, ಮೊಣಕಾಲು ನೋವಿನ ಸಮಸ್ಯೆ, ಬೆನ್ನು ನೋವಿನ ಸಮಸ್ಯೆ, ಹಲವಾರು ರೀತಿಯ 10 ಹಲವು ರೀತಿಯ ಆರೋಗ್ಯ ಸಮಸ್ಯೆಗಳಿಂದ ಪರಿಹಾರ ಕಂಡುಕೊಂಡವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಬನ್ನಿ ಹಾಗಾದ್ರೆ ಅವ್ರನ್ನ ಮಾತಾಡ್ಸೋಣ. ಅಮ್ಮ ನಮಸ್ತೆ.
ಹಾಂ, ನಮಸ್ತೆ ಸರ್.
ಅಮ್ಮ ನಿಮ್ಮ ಹೆಸರಮ್ಮ?
ನನ್ನ ಹೆಸರು ಶಶಿಕಲಾ ರೀ.
ಶಶಿಕಲಮ್ಮ. ಯಾವ ಊರಿಂದ ಅಮ್ಮ ಬಂದಿರೋದು ನೀವು?
ನಮ್ಮದು ಗೋರೆಬಾಳ್ ಕ್ಯಾಂಪ್ ರೀ. ಹ್ಞೂ,
ಗೋರೆಬಾಳಿ ಕ್ಯಾಂಪು. ಓಕೆ. ಇಲ್ಲಿ ಎಷ್ಟು ದಿನ ಆಯ್ತು ರೀ ಟ್ರೀಟ್ಮೆಂಟ್ ತಗೊಳಕ್ ನಮ್ಮ ಹತ್ರ ನೀವು?
ಇದು ಮೂರನೇ ತಿಂಗಳ ರೀ.
ಮೂರನೇ ತಿಂಗಳು.
ಹ್ಞೂ ರೀ.
ಮೂರನೇ ತಿಂಗಳು. ಯಾವ ಸಮಸ್ಯೆ ಬಂದ್ರಿ ನಮ್ಮ ಹತ್ರ ನೀವು?
ನಮ್ಗೆ ಮೊಣಕಾಲು ಬೇನಿಗೆ ಬಂದಿದ್ದೀವಿ.
ಮೊಣಕಾಲು ನೋವು ಇತ್ತು. ಎಷ್ಟು ವರ್ಷದಿಂದ ಇತ್ತು ಮೊಣಕಾಲು ನೋವು?
ಹ್ಞೂ, ಮೊಣಕಾಲು ನೋವು ಸುಮಾರು ಒಂದು 10 ವರ್ಷದ ಕೆಳಗ್ಲಿದ್ದಿತ್ತು ರೀ.
ಹಾಂ,
ಆದರೆ ಅದು ಆಗಿದ್ದಿಲ್ಲ ರೀ ನೋವು, ಬಿದ್ದಿದ್ದೆ ಅವಾಗ ಬಿದ್ದಿದ್ದು, ಅವಾಗ ಏನು ನೋವು ಇದ್ದಿದ್ದಿಲ್ಲ ರೀ.
ಹ್ಞೂ. ಯಾವ 10 ವರ್ಷದ ಕೆಳಗಡೆ ಬಿದ್ದಿದ್ರಿ? ಹಾಂ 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 ಹಾಂ.
ಈಗ 2023ರ್ಲಿದ್ದ 21ರಲ್ಲಿದ್ದ ನೋವು ಚಾಲು ಆಯ್ತು ರೀ.
ಯಾವಾಗ ಯಾವ ಕಾಲು, ಬಲಗಾಲು ನಿಮಗೆ ಜಾಸ್ತಿ ನೋವು ಇರೋದು?
ಎಡಗಾಲ್ ರೀ.
ಎಡಗಾಲು.
ಹ್ಞೂ,
ಇಲ್ಲಿ ನೋಡ್ತಾ ಇದ್ರಲ್ಲ, ಸೊ ಇದು ಇವ್ರಿಗೆ ಒಂದು ಮೊಣಕಾಲು ಸಮಸ್ಯೆ, ಒಂದು ಬಲಗಾಲನ ಎಳೆದು ಹಾಕ್ತಕ್ಕಂಥದ್ದು ಸ್ನೇಹಿತರೆ. ಸರಿಯಾಗಿ ನಡ್ಲಿಕ್ಕೆ ಬರ್ತಾ ಇರ್ಲಿಲ್ಲ. ಬಟ್ ಇವಾಗ ಎಡಗಾಲ ಅಲ್ರಿ, ಎಡಗಾಲು ಸ್ವಲ್ಪ ಬಲಗಾಲು ಕೂಡ ಸ್ವಲ್ಪ ನೋವಿತ್ತು.
ಎಡಗಾಲ್ ರೀ. ಹ್ಞೂ,
ಎಡಗಾಲು ಎಳೆದಾಕ್ತಾ ಇದ್ರು, ನಡಿಲಿಕ್ಕೆ ಬರ್ತಾ ಇರ್ಲಿಲ್ಲ. ಸುಮಾರು ತೋರಿಸಿದ್ದಾರೆ, ಸುಮಾರು ಕಡೆ ಸುತ್ತಿದ್ದಾರೆ. ಆಮೇಲೆ ಎಲ್ಲೆಲ್ಲೋ ಹೋಗಿ ಟ್ರೀಟ್ಮೆಂಟ್ ಏನೇನೆಲ್ಲ ಹೇಳಿದ್ರೆ ಅದೆಲ್ಲ ಮಾಡಿದ್ದಾರೆ. ಬಟ್ ಯಾವುದಕ್ಕೂ ಇವರು ಒಂದು ಗುಣಮುಖರಾಗಲಿಲ್ಲ. ಅದಾದ್ಮೇಲೆ ಇಲ್ಲಿ ಯಾರು ಕೊಟ್ಟರು ನಂಬರ್ ನಿಮ್ಗೆ? ಇಲ್ಲಿ ವಿಳಾಸ ಯಾರು ಕೊಟ್ರಮ್ಮ ನಿಮ್ಗೆ?
ನಮ್ಮ ಹಳೆಯ ರೀ, ನಮ್ಮ ಹಳೆಯ ನಮ್ಮ ಮಗನಿಗೆ ಹೇಳಿದ್ದೀನಿ ರೀ.
ಹಾಂ
ನಮ್ಮ ಮಗ ಮತ್ತು ಈ ಹಳೆಯಾಗ ಹೇಳಿದ್ದೆ ನಮ್ಮ ರಾಘುಗ.
ಸರ್ ನಮಸ್ತೆ, ನಿಮ್ಮ ಹೆಸರು?
ಹ್ಞೂ.
ರಾಘವೇಂದ್ರ ಅಂತ ಹೇಳ್ರಿ.
ಸರ್ ಏನಾಗ್ಬೇಕು ಸರ್ ಇವ್ರು ನಿಮಗೆ?
ಆ ಥರ ಆಗ್ತಾರೆ.
ಅತ್ತೆಯವ್ರು ಆಗ್ತಾರೆ.
ಹಾಂ.
Okay okay okay. ಅಂದ್ರೆ ಸತತವಾಗಿ ಈಗ ಮೊದಲು ಇವರು ನೀವು ರೆಗ್ಯುಲರ್ ಬರ್ತಾ ಇದ್ರಿ, ಸುಮಾರು ಒಂದು 3 ತಿಂಗಳಿಂದ ಕರ್ಕೊಂಡು ಬರೋದು, ಟ್ರೀಟ್ಮೆಂಟ್, ಮೆಡಿಸಿನ್ ಕೊಡ್ಸೋದು ಇದೆಲ್ಲ ಮಾಡ್ತಾ ಇದ್ರಿ.
ಹ್ಞೂ ರೀ. ಹಾಂ.
ನಿಮಗೆ ಮೊದಲು ಇರ್ತಕ್ಕಂಥ ಶಶಿಕಲಮ್ಮನವರು ಇವಾಗ ಇರ್ತಕ್ಕಂಥ ಶಶಿಕಲಮ್ಮನವರು ಕಾಲಿನಲ್ಲಿ ಆಗಿರ್ಬೋದು, ಅವ್ರ ಆರೋಗ್ಯದಲ್ಲಿ ಆಗಿರ್ಬೋದು, ಏನು ವ್ಯತ್ಯಾಸ ಕಾಣ್ತಾ ಇದೆ ನಿಮಗೆ?
100%.
100% ಕಾಣ್ತಾ ಇದೆ.
ಹ್ಞೂ.
ಪರವಾಗಿಲ್ಲ, ಚೇಂಜಸ್ ಅನ್ನಿಸ್ತದೆ,
ಮುಂಚೆ ಬಂದಿದ್ದಕ್ಕಿಂತನೂ ಈಗ ಸುಮಾರು ಒಂದು 60%ವರೆಗೂ ಗುಣಮುಖ ಆಗಿದೆ.
ಗುಣಮುಖ ಆಗಿದೆ.
ಹಾಂ, ನೋವಾಗಿಲ್ಲ.
ಅಂದ್ರೆ ಹೆಂಗೆ ಹೇಳ್ತೀರಿ ನೀವು ಗುಣಮುಖರಾಗಿರಂತ?
ಇಲ್ಲ, ಅವರು ಒಡನಾಟ, ಅವ್ರ ಮನೇಲಿ ನಾನು ನೋಡ್ತಿರೋದು, ಈಗ ಮನೇಲಿ ಅವ್ರು ಮಾಡ್ತಿರೋ ಕೆಲಸಗಳನ್ನು ನೋಡ್ತಿರೋದು ಆಗಲಿ, ಮುಂಚೆ ಹೆಂಗೆ ಯಾವ ಥರ ಅಂದ್ರೆ ಕುಂತ್ರೆ ಎದ್ದೇಳಕ್ ಆಗ್ತಿದ್ದಿಲ್ಲ, ಎದ್ರೆ ಕೂಡಕ್ ಆಗ್ತಿದ್ದಿಲ್ಲ.
ಹಾಂ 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 ಹಾಂ. ಓಕೆ.
ಆಮೇಲೆ ನಡಿಬೇಕಾದ್ರೂ ಸಹಿತ ಕಾಲನ್ನು ಭಾಳ ಭಾರದಿಂದ ಎತ್ತಾಕ್ತಿದ್ರು.
ಹಾಂ. ಹೋ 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 ಹೋ. ಓಕೆ.
ಈಗ ಅಂದಾಜು ಸುಮಾರು ಅಷ್ಟೇ ತಮ್ಮ ಫ್ರೀ ಆಗಿ
ನಡೀಲಿಕ್ಕೆ ನೋಡಿ, ಈ ಥರ ಒಂದು ಆರೋಗ್ಯ ಸಮಸ್ಯೆಯಿಂದ ಇವರು ಒಂದು ರಿಸಲ್ಟ್ ತಗೊಂಡಿರ್ತಕ್ಕಂಥದ್ದು.
ನಡೀತಿದ್ದಾರೆ.
ನಾವು ಟ್ರೀಟ್ಮೆಂಟ್ ಇವ್ರಿಗೆ ಒಂದು ಆಯಿಲ್ ಥೆರಪಿ ಮಾಡ್ಬೇಕಾದ್ರೆ ತುಂಬ ಅಂದ್ರೆ ತುಂಬ ನೋವು ಅನುಭವಿಸಿದ್ದಾರೆ. ಸ್ಟಾರ್ಟಿಂಗಲ್ಲಿ ತುಂಬ ಸಾಕಪ್ಪ ಇದು ಬೇಡ ಬೇಡ ಟ್ರೀಟ್ಮೆಂಟ್ ಅನ್ಸಿದೆ ಅವ್ರಿಗೆ, ಏನಮ್ಮ?
ಹೌದು.
ಆಮೇಲೆ ಅರ್ಥ ಮಾಡಿಸಿ ತಿಳಿಸಿ ನಾವು ಹೇಳಿದಾಗ ರೆಗ್ಯುಲರ್ ಬಳಸ್ಕೊಳ್ರಿ, ಎಲ್ಲಿ ಹೋಗ್ಬಿಡುತ್ತೆ ಒಂದು ಭರವಸೆ ಕೊಟ್ಟಾಗ ಮತ್ತೆ ಇವ್ರು ಕಂಟಿನ್ಯೂಷನ್ ಮಾಡಿದರು. 3 ತಿಂಗಳಲ್ಲೇ ಇವರು ಇವತ್ತು ಒಂದು 50 to 60% ಇವ್ರು ಹೇಳಿದಂಗೆ ಗುಣಮುಖರಾಗಿರ್ತಕ್ಕಂಥದ್ದು. ಇನ್ನು ಬರ್ತಕ್ಕಂಥ ದಿನಗಳಲ್ಲಿ ನಾನು ಕಾನ್ಫಿಡೆನ್ಸ್ ಕೊಡೋದು ಬೇಡ ನಿಮಗೆ. ಏನಮ್ಮ, ಈ ಟ್ರೀಟ್ಮೆಂಟ್ ಮಾಡ್ತಾ ಇದೀವಲ್ಲ, ನಿಮ್ಗೆ ಈ ಕಾಲ್ ಮತ್ತೆ ನೆಕ್ಸ್ಟ್ ರೆಡಿ ಆಗ್ಬೋದು ಅಂತ ಅನಿಸ್ತಾ ಇದೆನಾ?
ಅನಿಸ್ತೈತೆ.
ಅನಿಸ್ತಾ ಇದೆಯಮ್ಮ?
ಹ್ಞೂ.
ಮೊದಲು ಹೆಂಗೆ ನಡೀತಿದೆ ಹಂಗೆ ನಡೀತೀನಿ ಅಂತ ಅನಿಸ್ತಾ ಇದೆನಾ?
ನಡಿತಿ ಅಂತ ಅನಿಸ್ತೈತೆ.
ಅನಿಸ್ತಾ ಇದೆ. ಓಕೆ, ಈಗ ಮೆಡಿಸಿನ್ ಎಲ್ಲ ಚಾಚು ಚಾಚು ತಗೊಂತಾ ಇದ್ರಿ.
ತಗೋಣ.
ಆಮೇಲೆ ನಾನು ಕೆಲವೊಂದು ಪಥ್ಯಾಹಾರಗಳು ಹೇಳಿದ್ದೆ ನಿಮಗೆ, ಪಥ್ಯಾಹಾರಗಳು ಹೇಳಿದ್ದೆ, ಮಾಡ್ತಾ ಇದ್ರಲ್ಲ? ಯಾವತ್ತು ತಿನ್ಬೇಕು ಯಾವ್ದು ಬಿಡ್ಬೇಕಂತ ಹೇಳಿದ್ದೆ.
ಎಲ್ಲವೂ ಕಂಟಿನ್ಯೂ ಹೇಳಿ.
ಸೊ ಅದೇ ಥರ ಇವರು ಕಟ್ಟುನಿಟ್ಟು ಪಥ್ಯಾಹಾರಗಳು ಮಾಡ್ತಾ ಸತತವಾಗಿ 3 ತಿಂಗಳ ಒಂದು ಸಕ್ಸಸ್ ಆಗಿ ಒಂದು ಟ್ರೀಟ್ಮೆಂಟ್ನ ಪೂರ್ಣಗೊಳಿಸಿರ್ತಕ್ಕಂಥದ್ದು ನಮಗೂ ಕೂಡ ಹೆಮ್ಮೆ ಖುಷಿ ಅನ್ಸುತ್ತೆ. ಸೊ ಈ ಥರ ಒಂದು ಟ್ರೀಟ್ಮೆಂಟ್ ತಗೊಳ್ಳೋರು ಯಾರಾದರೂ ನಮಗೆ ಇದರಿಂದ ಇನ್ನೂ ಹುಮ್ಮಸ್ಸು ಬರುತ್ತೆ ಸ್ನೇಹಿತರೆ. ಅವರೊಂದು ಆರೋಗ್ಯ ಸಮಸ್ಯೆನ ಪರ್ಮನೆಂಟ್ ಆಗಿ ಸಂಪೂರ್ಣವಾಗಿ ಕಳೀಲಿಕ್ಕೆ ಹುಮ್ಮಸ್ಸು ಕೂಡ ಬರುತ್ತೆ. ಸೊ ಅದೇ ಥರ ಈ ಒಂದು ಮೊಣಕಾಲು ನೋವು ಸಹಿತ ಸುಮಾರು ಜನಕ್ಕೆ ಇವತ್ತು ಮೊಣಕಾಲು ನೋವು ಕಾಡ್ತಾ ಇದೆ. ಎಷ್ಟೋ ಜನ ಕೆಲವರು ಟ್ರೀಟ್ಮೆಂಟ್ ತಗೊಂತಾ ಇದ್ದಾರೆ, ಅಲೋಪತಿ ಮೆಡಿಸಿನ್ ತಗೊಂತಾ ಇದ್ದಾರೆ, ಹೋಮಿಯೋಪತಿ ತಗೊಂತಾ ಇದ್ದಾರೆ. ಆದರೂ ಕೂಡ ಈ ಸಮಸ್ಯೆಯಿಂದ ಹೊರಗಡೆ ಬರ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಉಚ್ಚು ಮತ್ತೆ ಒಂದು ಏನು ಚಿಕಿತ್ಸೆ ಏನಿರುತ್ತಲ್ರಿ, ಸರಿಯಾಗಿರ್ತಕ್ಕಂಥ ಸೂಕ್ತವಾಗಿರ್ತಕ್ಕಂಥ ಚಿಕಿತ್ಸಾ ಕ್ರಮವನ್ನು ನೀವೇನಾದರೂ ಫಾಲೋ ಮಾಡಿದ್ದಾಗಿದ್ರೆ, ತಗೊಂಡಿದ್ದೆ ಆದ್ರೆ 100% ಆ ಒಂದು ಶಕ್ತಿ ಆಯುರ್ವೇದಿಕ್ ಇದೆ. ಹಾಗಾಗಿ ದಯವಿಟ್ಟು ಈ ಮೂಲಕ ಎಲ್ರಿಗೂ ಕೂಡ ಇವ್ರ ಕಡೆಯಿಂದ ಇವ್ರ ವತಿಯಿಂದಲೂ ಕೂಡ ನಾನು ಹೇಳಿಕ್ಕೆ ಇಷ್ಟಪಡೋದೇನಪ್ಪ ಅಂತಂದ್ರೆ, ದಯವಿಟ್ಟು ಆಯುರ್ವೇದ ಔಷಧಿ ಬಗ್ಗೆ ಸ್ವಲ್ಪ ಗಮನ ಹರಿಸಿ. ಸ್ಟಾರ್ಟಿಂಗಲ್ಲೇ ನಿಮಗಿರ್ತಕ್ಕಂಥ ರೋಗಗಳ ಕಾಯಿಲೆಗಳಿಗೆ ಸ್ಟಾರ್ಟಿಂಗಲ್ಲೇ ನೀವು ಆಯುರ್ವೇದಕ್ಕೆ ಬಂದ್ಬಿಟ್ರೆ ಸೊ ನಿಮಗಿರ್ತಕ್ಕಂಥ ಕಾಯಿಲೆ ಏನಪ್ಪ ಅಂದ್ರೆ ಸಂಪೂರ್ಣವಾಗಿ ಗುಣಮುಖರಲ್ಲಿ ಯಾವುದೇ ಅನುಮಾನ ಇಲ್ಲ. ನಿಮ್ಮ ದುಡ್ಡು ಉಳಿತಾಯ ಆಗುತ್ತೆ, ಜೊತೆಗೆ ನಿಮ್ಮ ಆರೋಗ್ಯ ಕೂಡ ಸುಧಾರಣೆ ಆಗುತ್ತೆ ಅಂತ ಹೇಳ್ತಾ, ಸೊ ಎಲ್ಲರೂ ಕೂಡ ಇವತ್ತು ಆಯುರ್ವೇದ ಕಡೆ ಮುಖ ಮಾಡಿ ಮತ್ತು ಯೋಗ ಕಡೆ ಇವತ್ತು ಮುಖ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಸಂಪೂರ್ಣವಾಗಿ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ರಿಸಲ್ಟ್ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಶ್ರೀ ಚರಕ ಧನ್ವಂತರಿ ಆಯುರ್ವೇದ ಕೇಂದ್ರ, ರಾಯಚೂರು ಸಿಂಧನೂರು ತಾಲೂಕು, ಹೊಸಳ್ಳಿ ಕ್ಯಾಂಪ್ ಗ್ರಾಮದಲ್ಲಿ ನಮ್ಮ ಒಂದು ಶ್ರೀ ಚರಕ ಧನ್ವಂತರಿ ಆಯುರ್ವೇದ ಕೇಂದ್ರ ಇರುತ್ತೆ. ಯಾರಿಗಾದ್ರೂ ಒಂದು ಆರೋಗ್ಯ ಸಮಸ್ಯೆಗಳಿದೆ ಇದ್ರೆ ದಯವಿಟ್ಟು ನಮ್ಮ ಒಂದು ವಿಳಾಸಕ್ಕೆ ಸಂಪರ್ಕ ಮಾಡ್ಬೋದು. ನಮ್ಮ ಒಂದು ಮೊಬೈಲ್ ಸಂಖ್ಯೆ ಬಂದ್ಬಿಟ್ಟು 9945316915 ಅಂತ ಹೇಳ್ತಾ ಇದ್ದೀನಿ. ಎಲ್ರಿಗೂ ಕೂಡ ನಮಸ್ತೆ, ನಮಸ್ಕಾರ.
ಮಹಾವಿಷ್ಣು ಅವತಾರಿ ಲೀಲಾಮಯ ಸದಾ ಕಲಶಹಸ್ತ.